ಓಕೆ, ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Cars Guru Kannada ಯೂಟ್ಯೂಬ್ ಚಾನಲಿಂದ ಭರತ್ ಕುಲಾಲ್ ಮಾತಾಡ್ತಾ ಇರೋದು.
ಸರ್, ನಮ್ಮದು ಸ್ಟಾರ್ಟಿಂಗ್ 3.5 ಲಕ್ಷದಿಂದ ಸ್ಟಾರ್ಟ್ ಆಗ್ತದೆ.
ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್ ಈ ಗಾಡಿಗೆ?
ಸರ್, ಇದು 370 ಹೇಳ್ತಾ ಇದ್ದೀವಿ ಸರ್. ಇದು 350.
ನಿಮಗೆ ಪುನೀತ್ ರಾಜ್ಕುಮಾರ್ ಸ್ಟಿಕ್ಕರ್ಸ್ ಕೂಡ ಹಾಕಿದ್ದಾರೆ. ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಯಾರು ತಗೊಳಂಗಿದ್ರೆ ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದೆ ಸರ್ ಇವಾಗ?
ಸರ್, ಇದು 350 ಹೇಳ್ತಾ ಇದ್ದೀವಿ ಸರ್.
ಓಕೆ, ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದೆ ಸರ್?
ಸರ್, ಇದು 430 ಹೇಳ್ತಾ ಇದ್ದೀವಿ ಸರ್.
430, 460 ನೆಗೋಷಿಯಬಲ್ ಅಲ್ವಾ?
ಸರ್, ಇದು 460 ಹೇಳ್ತಾ ಇದ್ದೀವಿ ಸರ್. ಹೌದು, ನೆಗೋಷಿಯಬಲ್.
ಓಕೆ,
2021 ಮಾಡಲು, CNG.
ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಿ ಸರ್ ಈ ಒಂದು ಗಾಡಿ?
ಸರ್, 560 ಹೇಳ್ತಾ ಇದ್ದೀವಿ ಸರ್. ಸರ್, 450 ಹೇಳ್ತಾ ಇದ್ದೀವಿ ಸರ್.
450. ಓಕೆ, ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Cars Guru Kannada ಯೂಟ್ಯೂಬ್ ಚಾನಲಿಂದ ಭರತ್ ಕುಲಾಲ್ ಮಾತಾಡ್ತಾ ಇರೋದು. ನನ್ನ ಚಾನಲಲ್ಲಿ first time yellow board feature ಆಗ್ತಾ ಇದೆ ಅಂತಲೇ ಹೇಳ್ಬೋದು. Yellow Board ಶೋರೂಮ್ಗೆ ಬಂದಿದ್ದೀವಿ. ಈ ಶೋರೂಮ್ನ ಹೆಸರು ಬಂದ್ಬಿಟ್ಟು ನಿಮಗೆ SLV cars ಅಂತ. ಎಕ್ಸಾಕ್ಟ್ ಲೊಕೇಶನ್ ನಿಮಗೆ Hosakerehalli ಕ್ರಾಸ್ ಹತ್ರ near Shyam PG and Saligrama party hall ಅಂತ ಕೇಳಿದ್ರೆ ಯಾರು ಬಂದರೆ ಹೇಳ್ತಾರೆ. ಡೆಫಿನೆಟ್ ಆಗಿ ನೀವು ಇಲ್ಲಿ ಒಂದ್ಸಲಿ ವಿಸಿಟ್ ಮಾಡಿ. Yellow Board ತಗೊಳ್ಳೋರು ನಿಮ್ಮ ಜೀವನಕ್ಕೆ ದಾರಿ ಆಗುವಂಥ ಒಂದು ಕಾರು ಇಲ್ಲಿ ಇರ್ಬೋದು. ಆ್ಯಕ್ಚುಲಿ ಇದರಿಂದನೇ ನೀವು ದುಡ್ಡು ಸಂಪಾದನೆ ಮಾಡ್ಬೇಕಂತ ಅನ್ಕೊಂಡಿರ್ತೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಫಸ್ಟ್ ಟೈಮ್ ಬೇರೆ ನಾನು Yellow Board ಇದು ಮಾಡ್ತಾ ಇದ್ದೀನಿ. ನಿಮಗೂ ಗೊತ್ತಿರುತ್ತೆ ಯಾವ ಥರ ರೇಟ್ಗಳಿದ್ದಾವೆ, ಡೀಸೆಲ್ ಗಾಡಿಗಳಿದ್ದಾವೆ. ಡೀಸೆಲ್ ಇವಾಗ ಸುಜುಕಿಯಲ್ಲಿ ಸಿಗ್ತಲ್ಲ ಜಾಸ್ತಿ. ಇವ್ರ ಹತ್ರ ಮಾರುತಿ ಸುಜುಕಿ ಅವ್ರದ್ದು ಡೀಸೆಲ್ ವೆಹಿಕಲ್ಗಳಿದ್ದಾವೆ. ಎಲ್ಲ Yellow Board ಇರೋದು, ಒಂದು ವೈಟ್ ಬೋರ್ಡ್ ಇಲ್ಲ ಅಲ್ವಾ ಸರ್ ನಿಮ್ಮ ಹತ್ರ? ಓಕೆ, ನಮ್ಮ ಜೊತೆ ಇವತ್ತು ದಿಲೀಪ್ ಕುಮಾರ್ ಸರ್ ಇದ್ದಾರೆ, ಈ ಶೋರೂಮ್ನ ಮ್ಯಾನೇಜರ್ ಅಂತಾನೆ ಹೇಳ್ಬೋದು. ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ವಿಡಿಯೋ ಇಷ್ಟ ಆದ ತಕ್ಷಣ ಲೈಕ್, ಶೇರ್, ಕಾಮೆಂಟು, ಸಬ್ಸ್ಕ್ರೈಬ್ ಅಂತೂ ಡೆಫಿನೆಟ್ ಆಗಿ ಮಾಡಿ. ಮೊದಲಿಗೆ ಸರ್, ಇಲ್ಲಿ ಯಾವ ಒಂದು ಬಜೆಟಿಂದ ಕಾರ್ಸ್ಗಳು ಸ್ಟಾರ್ಟ್ ಆಗ್ತಾ ಇದೆ?
ಸರ್, ನಮ್ಮದು ಸ್ಟಾರ್ಟಿಂಗ್ 3.5 ಲಕ್ಷದಿಂದ ಸ್ಟಾರ್ಟ್ ಆಗ್ತಿದೆ.
3.5 ಲಕ್ಷದಿಂದನೇ ಸ್ಟಾರ್ಟ್ ಆಗ್ತಾ ಇದೆಯಾ?
ಹಾಂ, ಹೌದು,
ಓಕೆ, Yellow Board ಸಾಕಷ್ಟು ಜನರಿಗೆ ತಗೊಳ್ತಾರೆ, ಅಂದರೆ ಜೀವನೋಪಾಯಕ್ಕಾಗಿ ತಗೊತಾ ಇದ್ದಾರೆ ಅಂತಲೇ ಹೇಳ್ಬೋದು. 3.5 ಲಕ್ಷ ಹೆಂಗೆ ವರ್ತಾ ಹೇಗೆ?
ವರ್ತಿದೆ ಸರ್. ಇವಾಗೆಲ್ಲ ಡೀಸೆಲ್ ಗಾಡಿ ಎಲ್ಲ ಶೋರೂಮಲ್ಲೂ ಸ್ಟಾಪ್ ಆಗಿದೆಯಲ್ಲ, ಹಂಗಾಗಿ ವರ್ತಿದೆ.
ಹಾಂ, ಓಕೆ, ವರ್ತ್.
ಇವಾಗ ಬೇಕಾಗಿರೋದೆಲ್ಲ ಡೀಸೆಲ್ ವೆಹಿಕಲ್. ಇವಾಗ ಎಲ್ಲೋ ಬೋರ್ಡ್ಗೆ ಪೆಟ್ರೋಲ್ ಗಾಡಿ ಯಾರು ಜಾಸ್ತಿ ಲೈಕ್ ಮಾಡಲ್ಲ, ಮೈಲೇಜ್ಗಳು ಕಮ್ಮಿ.
ಓಕೆ ಓಕೆ, ಹಾಂ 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 ಹಾಂ.
ಡೀಸೆಲ್ ಗಾಡಿಗಳು ತುಂಬ ಲೈಕ್ ಮಾಡ್ತಾರೆ.
ಲೋನ್ ಫೆಸಿಲಿಟಿ ಎಲ್ಲ ಯಾವ ಥರ ಇರುತ್ತೆ ನಿಮ್ಮ ಹತ್ರ?
ಇಲ್ಲ, ನಮ್ಮದು ಇವಾಗ ಆಗಲೇ 3 ವರ್ಷ ಆಗಿದೆ, ಲೋನ್ ಎಲ್ಲ ಸ್ಟಾಪ್ ಮಾಡಿದ್ದೀವಿ. ಎಲ್ಲ Loan stop ಮಾಡಿದ್ದೀವಿ.
Loan stop.
ಫುಲ್ ಕ್ಯಾಶಲ್ಲಿ ಗಾಡಿಗಳು ಕೊಡ್ತಾ ಇರೋದು ಸರ್.
Okay, ಫುಲ್ ಕ್ಯಾಶ್ ಅಷ್ಟೇನಾ?
ಹೌದು, ಬೇರೆ ಆಪ್ಷನ್ ಇಲ್ಲ.
ಬೇರೆ ಏನೂ ಆಪ್ಷನ್ ಇಲ್ಲ?
ಏನಾದ್ರು ಸ್ವಂತ ಮನೆ ಸೂರಿಟಿ ಎಲ್ಲ ಕೊಟ್ಟರೆ ಏನೋ ಮಾಡ್ಸೋಣ.
ಮಾಡಿಸ್ಬೋದಾ?
ಹೌದು, ಇಲ್ಲೇ ಬೆಂಗಳೂರಲ್ಲಿ ಸ್ವಂತ ಮನೆ ಇರಬೇಕು.
ಹಾಂ, ಓಕೆ, ಲೋನ್ ಆಪ್ಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಸೂರಿಟಿ ಕೊಟ್ಟರೆ ಬೇಕಾದ್ರೆ ಮಾಡಿಸ್ಕೊಡ್ತೀವಿ.
ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಈ ಶೋರೂಮಲ್ಲಿ ಯಾವುದೇ ಒಂದು ಶೋರೂಮ್ಗೆ ಹೋದ್ರೂ ಅಲ್ಲೆಲ್ಲ ಕಡೆ ಲೋನ್ ಇರ್ತಾಯಿತ್ತು. Yellow Board ಶೋರೂಮಲ್ಲಿ ಮೇ ಬಿ ಕೊಡೋದಿಲ್ಲ ಅಂತ ಅನ್ಕೊಂತೀರಿ.
ಹೌದು,
ಯಾಕಂದರೆ ನಾನು ಫಸ್ಟ್ ಟೈಮ್ ಮಾಡಿದೆ, ನನಗೆ ಗೊತ್ತಿಲ್ಲ. ಈ ಥರ ಲೋನ್ ಆಪ್ಷನ್ ಇರೋದಿಲ್ಲ, ನಿಮಗೆ ಫುಲ್ ಕ್ಯಾಶ್ ಮುಖಾಂತರನೇ ತೊಗೋಬೇಕು. ಒಂದು ವೇಳೆ ನಿಮ್ಮದು ಓನ್ ಹೌಸ್ ಏನಾದರೂ ಇದ್ದರೆ ಅದರ ಒಂದು ಆಧಾರದ ಮೇಲೆ ಬೇಸಿಕ್ ಮೇಲೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು.
ಬೇಸಿಕ್ ಮೇಲೆ ಮಾಡ್ಕೋಬೋದು.
ಇಲ್ಲಿ 3.5 ಲಕ್ಷದಿಂದ ಸ್ಟಾರ್ಟ್ ಆಗ್ತಿದೆ. ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡ್ತಾ ಹೋಗೋಣ ಬನ್ನಿ. ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, ಇದು 2015 ಮಾಡಲು, second owner vehicle, brand tyre ಇದೆ ನಾಲ್ಕು.
ಹಾಂ, ಓಕೆ,
ಗಾಡಿ ತುಂಬ ನೀಟ್ ಕಂಡೀಷನಲ್ಲಿದೆ.
ಹಾಂ,
ಒಳಗಡೆ ಎಲ್ಲ ಪ್ಯೂರು ಇಂಟೀರಿಯರ್ ಎಲ್ಲ ಹೊಸ ಲೆದರ್ ಸೀಟ್ ಕವರ್ ಎಲ್ಲ ಹಾಕ್ಸಿದ್ದೀವಿ.
ಹೊಸ ಲೆದರ್ ಸೀಟ್ ಕವರ್ಸ್ ಎಲ್ಲ ಹಾಕ್ಸಿದ್ದೀರಾ?
1 ಲಕ್ಷದ, ಹಾಂ, ಹಾಕ್ಸಿದ್ದೀವಿ.
ಓಕೆ
1,20,000 ಕಿಲೋಮೀಟ್ರ್ ಓಡಿದೆ.
ಓಕೆ, 1,20,000 ಕಿಲೋಮೀಟರ್ ಡ್ರೈವನ್ ಆಗಿದೆ.
ಕಿಲೋಮೀಟ್ರ್ ರನ್ ಆಗಿದೆ.
ಓಕೆ, ನೋಡ್ತಾ ಇರುವಂಥದ್ದು ಇಲ್ಲಿ ಲೆದರ್ ಸೀಟ್ ಅಪೋಲ್ಸ್ಟ್ರಿ ಕೂಡ ನೀವು ಒಂದು ಗಾಡಿಯಲ್ಲಿ ನೋಡ್ತಾ ಇರುವಂಥದ್ದು. ಇದರಲ್ಲಿ ಮ್ಯೂಸಿಕ್ ಸಿಸ್ಟಮ್ ಇಲ್ಲ, AC, power steering, power windows ಬರೋದಿಲ್ಲ, normal window. And back side ಬಂತು ಅಂತ ಆದರೆ ನಿಮಗೆ ನೋಡ್ತಾ ಇರುವಂಥದ್ದು ಬಾಡಿ ಲೈನ್ ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲೂ ಸ್ಕ್ರಾಚಸ್ ಕಾಣಿಸ್ತಾ ಇಲ್ಲ, ಡೆಂಟ್ಸ್ ಕೂಡ ಇಲ್ಲ. ಮಾಡ್ತಾ ಇದ್ದಾರೆ ಸರ್ ಈ ಗಾಡಿಗೆ?
ಸರ್, ಇದು 370 ಹೇಳ್ತಾ ಇದ್ದೀವಿ ಸರ್.
370. ನೆಗೋಷಿಯಬಲ್ ಆಗುತ್ತಾ ಹೇಗೆ?
ಆಗುತ್ತೆ, ಆಗುತ್ತೆ.
ಆಗುತ್ತಾ? ನೆಗೋಷಿಯಬಲ್ ಆಗುತ್ತೆ ಅಂದರೆ ಡೆಫಿನೆಟ್ ಆಗಿ ನೆಗೋಷಿಯಬಲ್ ಮಾಡಿಕೊಡ್ತಾರೆ. ಇಲ್ಲಿ ಇನ್ನೊಂದು ವೆರಿಟೋ, ಮಹೀಂದ್ರ ವೆರಿಟೋ, ಹೇಳಿ ಸರ್.
ವೆರಿಟೋ ಸರ್, ಇದು 2017 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ಲು.
ಹಾಂ ಹಾಂ
ಗಾಡಿ ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ಹಾಂ ಹಾಂ
ನಾಲ್ಕು ಬ್ರ್ಯಾಂಡೆಡ್ JK tyre ಇದೆ.
ಓಕೆ,
ಇದು ತುಂಬ ಚೆನ್ನಾಗಿದೆ ಗಾಡಿ.
ತುಂಬ ಚೆನ್ನಾಗಿದೆಯಾ? ಓಕೆ
ಮೈಲೇಜ್ಗೆಲ್ಲ ಕಂಪೇರ್ ಮಾಡಿದ್ರೆ ಬೆಸ್ಟು.
ಓಕೆ, ಮೈಲೇಜ್ ಎಷ್ಟು ಕೊಡ್ಬೋದು ಸರ್ ಈ ಗಾಡಿ?
ಸರ್, ಸಿಟಿ 18-19 ಬರುತ್ತೆ.
18-19 ಬರುತ್ತೆ. ಓಕೆ, ಸಾಕ ಒಂದು ಒಳ್ಳೆ ಲಕ್ಸುರಿ ಫೀಚರ್ಸ್ ಕೂಡ ಈ ಒಂದು ಗಾಡಿಯಲ್ಲಿ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ಆಫ್ಟರ್ ಮಾರ್ಕೆಟ್ ಹಾಕ್ಸಿದ್ದಾರೆ. And power steering, power windows, central locking ಎಲ್ಲ ಥರ ಒಂದು ಆಪ್ಷನ್ ಕೂಡ ಈ ಒಂದು ಗಾಡಿಯಲ್ಲಿ ಬರ್ತಾ ಇರುವಂಥದ್ದು.
ಹೌದು
ಆ್ಯಂಡ್ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ ಅಂತಲೇ ಹೇಳ್ಬೋದು. ಇಂಟೀರಿಯರ್ ಪಾರ್ಟ್ಗೆ ಬಂತು ಅಂತ ಆದರೆ ಬ್ಯಾಕ್ ಸೈಡ್ ಕೂಡ ನೋಡ್ತಾ ಇರುವಂಥದ್ದು, ಎಲ್ಲೂ ಕೂಡ ನಿಮಗೆ ವೇರ್ ಆ್ಯಂಡ್ ಟೇರ್ ಆಗಿಲ್ಲ ಅಂತಲೇ ಹೇಳ್ಬೋದು. ಸೀಟ್ ಕವರ್ಸ್ ಎಲ್ಲ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಬಾಡಿ ಲೈನ್ ಬಂತು ಅಂತ ಆದರೆ ನಿಮಗೆ ಸ್ಕ್ರಾಚಸ್ ಆಗಲಿ ಡೆಂಟ್ಸ್ ಕಾಣಿಸ್ತಾ ಇಲ್ಲ. ಬ್ಯಾಕ್ ಸೈಡ್ ಪ್ರೊಫೈಲ್ ಇದೊಂದು ಆಗಿರುತ್ತೆ. ವೆರಿಟೋ ಅವರ ಬ್ರ್ಯಾಂಡಿಂಗ್ ಕೂಡ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದೆ ಸರ್ ಈ ಒಂದು ಗಾಡಿಗೆ?
ಸರ್, ಇದು 350 ಸರ್.
ನಿಮ್ಮ ಜೊತೆ ಇರೋದು ಎಲ್ಲವೂ ಡೀಸೆಲ್ ವೆಹಿಕಲ್ ಹೇಗೆ?
ಡೀಸೆಲ್ ವೆಹಿಕಲ್, ಒಂದು CNG ಇದೆ.
ಎಲ್ಲವೂ ಒಂದು CNG ಇದೆಯಾ?
CNG.
Okay, ಇಲ್ಲಿ ಒಂದು ಕ್ಸೈಲೋ ಇದೆ ಅಲ್ವಾ ಸರ್? ಹಾಂ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಹಾಂ, 18 sir, 2018, second owner vehicle.
ಹಾಂ ಹಾಂ
ನಾಲ್ಕು ಹೊಸ ಟೈರ್ ಹಾಕಿದ್ದೀವಿ.
ಓಕೆ,
ಗಾಡಿನೂ ತುಂಬ ಚೆನ್ನಾಗಿಟ್ಟಿದ್ದಾರೆ. 60,000 ಕಿಲೋಮೀಟ್ರ್ ಓಡಿದೆ, ರನ್ ಆಗಿದೆ.
60,000 ಅಷ್ಟೇ ಓಡಿರೋದಂತ.
ಹಾಂ, 60,000 ಓಡಿದೆ.
ಓಕೆ, 8 ಸೀಟರ್ ವೆಹಿಕಲ್ ಅಲ್ವಾ?
ಹಾಂ, 8 seater vehicles.
Okay, long ಹೋಗ್ತೀರಾ, ಫ್ಯಾಮಿಲಿ ಕೂರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಫ್ಯಾಮಿಲಿ ಅವ್ರಿಗೆ ಎಲ್ಲ ತುಂಬ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಯಾಕಂದರೆ ಲಾಂಗ್ ಹೋಗೋಕ್ಕೆ ಅಂತ ಹೇಳಿದ್ರೆ ಒಳ್ಳೆ ಪಿಕಪ್ ಗಾಡಿ ಅಂತಲೇ ಹೇಳ್ಬೋದಲ್ವಾ?
ಪಿಕಪ್ ಇದೆ. ಹೌದು, ಕಂಪ್ನಿಗೆಲ್ಲ ತುಂಬ ಲೈಕ್ ಮಾಡ್ತಾರೆ.
ಓಕೆ, ಹೌದೌದು. ಏನೇನು ಫೀಚರ್ಸ್ ಬರುತ್ತೆ ಸರ್ ಈ ಗಾಡೀಲಿ?
Sir, AC, power steering, power windows ಬರುತ್ತೆ.
AC, power steering, power windows ಅಷ್ಟೇ, ಮತ್ತು ಬೇರೆ ಏನು ಆಪ್ಷನ್ ಬರೋದಿಲ್ಲ ಅಲ್ವಾ?
ಹಾಂ, ಹೌದು, ಬೇರೆ ಏನು ಬರಲ್ಲ ಸರ್ ಇದು.
ಓಕೆ ಓಕೆ, ನೋಡ್ತಾ ಇರುವಂಥದ್ದು ಲೆದರ್ ಸೀಟ್ ಅಪಾಲ್ಸ್ಟ್ರಿ ಜೊತೆಗೆ ಬರುತ್ತೆ. 8 ಸೀಟರ್ನ ವೆಹಿಕಲ್ ಈ ಒಂದು ಗಾಡಿ, ದೊಡ್ಡ ಗಾಡಿ ಅಂತಲೇ ಹೇಳ್ಬೋದು. ನಿಮಗೆ ಟಾಪ್ AC ಕೂಡ ಕೊಟ್ಟಿರುವಂಥದ್ದು, ರೂಫ್ AC. Back side ಬಂತು ಅಂತ ಆದರೆ ನಿಮಗೆ ಡಿಫಾಗರ್ ಬರೋದಿಲ್ಲ, ನಿಮಗೆ ವೈಪರ್ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್ ಈ ಒಂದು ಗಾಡಿಗೆ?
ಸರ್, ಇದು 610 ಹೇಳ್ತಾ ಇದ್ದೀವಿ ಸರ್.
610.
ಹೌದು,
ಓಕೆ, ಎಷ್ಟು ಓನರ್ ಆಗಿದೆ sir?
Second owner.
Second owner.
ಹೌದು, ಇದು 63 ಅನ್ನೋ ಓಡಿದೆ
ಎಷ್ಟು ಓಡಿದೆ? 63. ಓಕೆ ಸರ್, ಇಲ್ಲಿ ಒಂದು ಇಟಿಯೋಸ್ ಇದೆ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್. ಟೊಯೋಟಾ ಇಟಿಯಾಸು 17 ಮಾಡಲು.
ಸ್ವಲ್ಪ ಹತ್ತಿರ ಇಟ್ಕೊಳ್ಳಿ ಸರ್.
17 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ಲು.
ಓಕೆ, ಹಾಂ ಹಾಂ
ಗಾಡಿ ನಾಲ್ಕು ಬ್ರ್ಯಾಂಡೆಡ್ JK tyre ಹಾಕ್ಸಿದೀವಿ. ಒಳಗಡೆ ಎಲ್ಲ ಲೆದರ್ ಇಂಟೀರಿಯರ್ ಇದೆ.
ಓಕೆ, ನಿಮಗೆ ಓವರ್ ಆಲ್ ಡ್ಯಾಶ್ ಬೋರ್ಡ್ ಲುಕ್ ಬಂತು ಅಂತ ಆದರೆ ನಿಮಗೆ ಡ್ಯುವಲ್ ಏರ್ ಬ್ಯಾಗ್ ಜೊತೆಗೆ ಈ ಒಂದು ಗಾಡಿ ಬರ್ತಾ ಇರುವಂಥದ್ದು. ಮ್ಯೂಸಿಕ್ ಸಿಸ್ಟಮ್ ಕೂಡ ನೋಡ್ತಾ ಇರುವಂಥದ್ದು. Touch screen music system after market ಹಾಕ್ಸಿದ್ದಾರೆ. AC, power steering, power windows ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ. ಆ್ಯಂಡ್ ಬ್ಯಾಕ್ ಸೈಡ್ ಕೂಡ ಸೀಟ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲೂ ವೇರ್ ಅಂಡ್ ಟೇರ್ ಆಗಿಲ್ಲ ಅಂತಲೇ ಹೇಳ್ಬೋದು. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲೂ ಕೂಡ ಸ್ಕ್ರಾಚಸ್ ಕೂಡ ಕಾಣಿಸ್ತಾ ಇಲ್ಲ. ಇದೆಲ್ಲ ಏನು ಟಚಪ್ ಗಿಚಪ್ ಎಲ್ಲ ಆಗಿದೆ ಹೇಗೆ ಸರ್ ಇದು?
ಆಗಿದೆ ಸರ್, ಆಗಿದೆ.
ಆಗಿದೆಯಾ? ಬಂಪರ್ ಟಚಪ್ ಎಲ್ಲ ಆಗಿದೆ. ಪ್ರತಿಯೊಂದು ಗಾಡಿಗೂ ಆಗಿದೆ ಅಲ್ವಾ?
ಬಂಪರ್ ಟಚಪ್ ಆಗಿದೆ.
ಎಲ್ಲ ಗಾಡಿಗೂ.
ಹೌದು, ಎಲ್ಲ ಗಾಡಿಗೂ ಮಾಡಿ.
ಸೊ ಅಪ್ ಟು ಡೇಟ್ ಎಲ್ಲ ಸರ್ವಿಸ್ ಮಾಡಿನೇ ನಿಲ್ಸಿದ್ದಾರೆ. ನಿಮಗೆ ತಗೊಂಡೋಗ್ಬೇಕು, ಯೂಸ್ ಮಾಡಬೇಕಷ್ಟೇ.
ಹೌದು ಹೌದು ಸರ್, ಇದು 625 ಹೇಳ್ತಾ ಇದ್ದೀವಿ.
ಓಕೆ, ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದೆ ಸರ್? 625? ಓಕೆ, 625.
ಹೌದು, ಆಗುತ್ತೆ ಸರ್, ಮಾಡಿಸೋಣ.
ಎಷ್ಟು ನೆಗೋಷಿಯಬಲ್ ಆಗುತ್ತಾ? ಓಕೆ, ಎಷ್ಟು ಓಡಿದೆ ಸರ್?
162 ಓಡಿದೆ
162 ಓಡಿದೆಯಾ? ಓಕೆ, ರಿಟ್ಸ್ ಇದೆ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್. ಇದು ರಿಟ್ಜು 2016 ಮಾಡಲು, ಸೆಕೆಂಡ್ ಓನರು ಗಾಡಿ.
ಹಾಂ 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 ಹಾಂ
ಇದು ತುಂಬ ಚೆನ್ನಾಗಿದೆ.
ಓಕೆ
ಟೈರೆಲ್ಲ ಇನ್ನೂ 70% ಟೈರ್ ಇದೆ.
ಓಕೆ
ಡಾಕ್ಯುಮೆಂಟು ಎಲ್ಲ ರನ್ನಿಂಗ್ ಇದೆ
ಓಕೆ ಓಕೆ. ಈ ಒಂದು ಗಾಡಿಯ ಇಂಟೀರಿಯರ್ ಪಾರ್ಟ್ ಬಂತು ಅಂತ ಆದರೆ ನಿಮಗೆ ಪವರ್ ವಿಂಡೋಸ್ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿಲ್ಲ. ಮ್ಯೂಸಿಕ್ ಸಿಸ್ಟಮ್ ಮತ್ತು AC ಕೂಡ ಈ ಒಂದು ಗಾಡಿಯಲ್ಲಿ ಬರ್ತಾ ಇರುವಂಥದ್ದು. ಏರ್ ಬ್ಯಾಗ್ಸ್ ಬರೋದಿಲ್ಲ. ಸೀಟ್ ಪ್ರೊಫೈಲ್ಗೆ ಬಂತು ಅಂತ ಆದರೆ ನಿಮಗೆ ಲೆದರ್ ಸೀಟ್ ಅಪಾಲ್ಸ್ಟ್ರಿ ಕೂಡ ಈ ಒಂದು ಗಾಡಿಯಲ್ಲಿ ಬರ್ತಾ ಇರುವಂಥದ್ದು. ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ ಅಂತಲೇ ಹೇಳ್ಬೋದು. ಡ್ಯಾಶ್ ಬೋರ್ಡ್ ಎಲ್ಲ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಅಲ್ಲಿ ಇಲ್ಲಿ ಸ್ವಲ್ಪ ಕಲರು ಸ್ವಲ್ಪ ಶೇಡ್ ಆಗಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಓವರ್ ಆಲ್ ತುಂಬ ಚೆನ್ನಾಗಿದೆ. ಇಂಜಿನ್ ಟೆಸ್ಟ್ ಮಾಡಬೇಕಾದ್ರೆ ಓಡಿಸ್ಬಿಟ್ಟು ಒಂದ್ಸಲಿ ತಗೊಳ್ಳಿ. ಪುನೀತ್ ರಾಜ್ಕುಮಾರ್ ಸ್ಟಿಕ್ಕರ್ಸ್ ಕೂಡ ಹಾಕಿದ್ದಾರೆ. ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಯಾರು ತಗೊಳಂಗಿದ್ರೆ ಅವರಿಗೊಂದು ಎಕ್ಸ್ಟ್ರಾ ಸ್ವಲ್ಪ ಮನಿ ಸೇವ್ ಆಗ್ತಿದೆ ಅಂತಲೇ ಹೇಳ್ಬೋದು. ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದೆ ಸರ್ ಇವಾಗ?
ಸರ್. ಇದು 350 ಹೇಳ್ತಾ ಇದೆ ಸರ್.
350 ಹೇಳ್ತಾ ಇದ್ದೀರಾ. ಎಷ್ಟು ಓಡಿದೆ ಸರ್?
91 ಓಡಿದೆ. ನೆಕ್ಸ್ಟು 2016
ಓಕೆ, ಇಲ್ಲಿ ಒಂದು ಸ್ವಿಫ್ಟ್ ಡಿಸೈರ್ ಇದೆ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್. ಇದು 2016 ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾಂ, ಓಕೆ
ನಾಲ್ಕು ಬ್ರ್ಯಾಂಡೆಡ್ JK tyre ಇದೆ.
ಓಕೆ ಓಕೆ ಓಕೆ.
ನೋಡ್ಬೋದು ನೀವು, ಒಂದು ಡೆಂಟು ಸ್ಕ್ರಾಚಸ್ ಏನೂ ಇಲ್ಲ. ಗೌರ್ಮೆಂಟ್ ಡ್ಯೂಟಿಗೆ ಓಡ್ತಿದ್ದು ಗಾಡಿ.
ಎಲ್ಲ ಗೌರ್ಮೆಂಟ್ ಡ್ಯೂಟಿಗೆ ಹೋಗ್ತಾ ಇದ್ದಂಥ ವೆಹಿಕಲ್ ಅಂತೆ. ಆ್ಯಂಡ್ ಟೈರ್ಸ್ ಕೂಡ 4 ಟೈರ್ ಹೊಸದಾಗಿ ಹಾಕಿ ನಿಲ್ಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಇಂಟೀರಿಯರ್ ಪಾರ್ಟ್ ಬಂತು ಅಂತ ಆದರೆ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋಸ್ ಬರೋದಿಲ್ಲ. ಮ್ಯೂಸಿಕ್ ಸಿಸ್ಟಮು ಮತ್ತು AC ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ. ಡ್ಯಾಶ್ ಬೋರ್ಡ್ ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲೂ ಸ್ಕ್ರಾಚಸ್ ಇಲ್ಲ. ಆ್ಯಂಡ್ ಲೆದರ್ ಸೀಟ್ ಅಪಾಲ್ಸ್ಟ್ರಿ ಕೂಡ ಈ ಒಂದು ಗಾಡಿಗೆ ಹಾಕ್ಸಿರೋದಲ್ವಾ ಸರ್ ಇವೆಲ್ಲ?
ಹಾಕ್ಸಿರೋದೆಲ್ಲ.
ಪ್ರತಿಯೊಂದನ್ನು ಅಪ್ ಟು ಡೇಟ್ ಮಾಡಿ ಗಾಡಿನ ನಿಲ್ಲಿಸಿದ್ದಾರೆ. ಆ್ಯಂಡ್ ಎಲ್ಲ ಸರ್ವಿಸ್ ಕೂಡ ಈ ಒಂದು ಗಾಡಿಯಲ್ಲಿ ಆಗಿರುವಂಥದ್ದು. ಬಾಡಿ ಲೈನ್ ನೋಡ್ಬೋದು ನೀವು, ತುಂಬ ನೀಟಾಗಿದೆ. ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಟಚಪ್ಗಳಾಗಿದೆ ಗಾಡಿಗೆ. ಬಂಪರ್ ಎಲ್ಲ ಟಚಪ್ ಆಗಿರುತ್ತೆ. ಎಲ್ಲ ಆಕ್ಸಿಡೆಂಟ್ ಫ್ರೀ ಆಗಿರುತ್ತಲ್ವಾ?
ಹೌದು ಸರ್.
ಎಲ್ಲ ಆಕ್ಸಿಡೆಂಟ್ ಫ್ರೀ. ಓಕೆ, ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದೆಯಾ ಸರ್?
ಸರ್, ಇದು 430 ಹೇಳ್ತಾ ಇದೆ ಸರ್.
430. ಎಷ್ಟು ಓಡಿದೆ ಸರ್?
ಇದು 96 ಓಡಿದೆ
96ಆ? ಓಕೆ ಓಕೆ. ಇಲ್ಲಿ ಒಂದು ಇನ್ನೊಂದು ಸ್ವಿಫ್ಟ್ ಡಿಸೈರ್ ಇದೆ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್. ಇದು 2017 ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾಂ ಹಾಂ ಹಾಂ, ಸಿಂಗಲ್ ಓನರ್ ವೆಹಿಕಲ್ ಇದು?
ಹೌದು ಹೌದು.
Okay okay okay
ಇದು ನಾಲ್ಕು ಬ್ರ್ಯಾಂಡೆಡ್ JK tyre ಹಾಕ್ಸಿದ್ದೀವಿ.
okay. Branded JK tyres ಜೊತೆ ಬರುತ್ತೆ.
interior
ಬ್ರ್ಯಾಂಡೆಡ್ ಟೈರ್ಸ್ ಹಾಕ್ಸಿದ್ದಾರೆ. ಬಾಡಿ ಲೈನ್ ಎಲ್ಲ ತುಂಬ ಚೆನ್ನಾಗಿದೆ. ಇಂಟೀರಿಯರ್ ಪಾರ್ಟ್ಗೆ ಬಂತು ಅಂತ ಆದರೆ ನಿಮಗೆ music system, power steering, power windows ಬರೋದಿಲ್ಲ. ಲೆದರ್ ಸೀಟ್ ಕೂಡ ಆಫ್ಟರ್ ಮಾರ್ಕೆಟ್ ಹಾಕ್ಸಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಎಷ್ಟು ಓಡಿದೆ ಸರ್ ಈ ಒಂದು ಗಾಡಿ?
90,000 ಓಡಿದೆ.
ಎಷ್ಟು? 80ಯಾ?
90, 90.
90,000 ಅಷ್ಟೇ ಈ ಒಂದು ಗಾಡಿ ರನ್ ಆಗಿರುವಂಥದ್ದು. ಎಷ್ಟನೇ ಮಾಡಲ್ ಸರ್ ಇದು?
17 ಸರ್.
17, ಸಿಂಗಲ್ ಓನರ್ ಅಲ್ವಾ?
ಹೌದು.
ಎಷ್ಟು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್?
ಸರ್, ಇದು 460 ಹೇಳ್ತಾ ಇದೆ ಸರ್.
460 ನೆಗೋಷಿಯಬಲ್ ಅಲ್ವಾ?
ಹೌದು, ನೆಗೋಷಿಯಬಲ್ ಸರ್. ಇದು 2021 ಮಾಡಲು, CNG, petrol with CNG.
ಓಕೆ, ಹಾಂ, ಹೇಳಿ ಸರ್. Petrol with CNG.
7200 kilometre ಗಾಡಿ ಓಡಿದೆ ಸರ್.
7200 ಕಿಲೋಮೀಟರ್ ಅಷ್ಟೇ ಗಾಡಿ ಓಡಿರೋದು.
ಅಷ್ಟೇ ಓಡಿರೋದು. ಎಲ್ಲ ಮ್ಯೂಸಿಕ್ ಸಿಸ್ಟಮ್ಮು, ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಇದೆ ಗಾಡಿ.
ಓಕೆ.
ಒಂದು ಡೆಂಟು, ಒಂದು ಸ್ಕ್ರಾಚಸ್ ಇಲ್ಲ. ಸೆಕೆಂಡ್ ಸರ್ವಿಸ್ ತೊಗೊಳೋರೆ ಮಾಡ್ಕೋಬೇಕು 10,000ಗೆ.
ಓಕೆ ಓಕೆ ಹಾಂ, ಫಸ್ಟ್ ಸರ್ವಿಸ್ ಅಷ್ಟೇ ಆಗಿರುವಂಥದ್ದು ಈ ಗಾಡಿಯಲ್ಲಿ.
ಹಾಂ, ಹೌದು ಸರ್, ಹೌದು.
ಬರೀ 7000 ಕಿಲೋಮೀಟರ್ ಅಷ್ಟೇ ಡ್ರಿವನ್ ಆಗಿರುವಂಥದ್ದು. ಈ ಒಂದು ಗಾಡಿ ಟಾಪ್ ಎಂಡ್ ವೆಹಿಕಲ್ ಅಂತಲೇ ಹೇಳ್ಬೋದು. ಟಾಪ್ ಎಂಡ್ ಇಲ್ಲ, mid variant.
Mid variant.
Okay, ನಿಮಗೆ ಲೆದರ್ ಸೀಟ್ ಅಪಾಲ್ಸ್ಟ್ರಿ ಕೂಡ ಕಂಪನಿ ಫಿಟೆಡ್ ಬರ್ತಾ ಇರುವಂಥದ್ದು. ಮತ್ತು ಟೂ ಏರ್ ಬ್ಯಾಗ್ಸ್ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ. Music system, power steering, power windows, AC ಎಲ್ಲ ಒಂದು ಫೀಚರ್ ಕೂಡ ಈ ಒಂದು ಗಾಡಿಯಲ್ಲಿ ಬರ್ತಾ ಇರುವಂಥದ್ದು. ನಿಮ್ಗೆ ಮ್ಯಾಗ್ವಿಲ್ ಬರೋದಿಲ್ಲ. ಎಲ್ಲ ಹೊಸದಾದ ಒಂದು ಟೈರ್ಸ್ ಕೂಡ ಅದರಲ್ಲೇ ಇರುವಂಥದ್ದು. ಆಸ್ it is ಅಲ್ವಾ sir? Company fitted.
ಹಾಂ, as it is company.
Okay, as a company untouched vehicle ಅಂತಲೇ ಹೇಳ್ಬೋದು. 7000 ಅಷ್ಟೇ ಕಿಲೋಮೀಟರ್ ಡ್ರಿವನ್ ಆಗಿರುವಂಥದ್ದು. ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಿ ಸರ್ ಈ ಒಂದು ಗಾಡಿಗೆ?
ಸರ್, ಇದು 725 ಹೇಳ್ತಾ ಇದ್ದೀವಿ.
725?
ಹೌದು.
ಓಕೆ, ನೆಗೋಷಿಯಬಲ್ ಅಲ್ವಾ?
ಹಾಂ, ನೆಗೋಷಿಯಬಲ್.
ಇಲ್ಲಿ ಇನ್ನೊಂದು ಸ್ವಿಫ್ಟ್ ಡಿಸೈರ್ ಇದೆ. ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, ಇದು 2019 ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾಂ ಹಾಂ ಓಕೆ,
ಇದು 70,000 ರನ್ ಆಗಿದೆ ಗಾಡಿ.
70,000 ಡ್ರಿವನ್ ಆಗಿದೆಯಾ?
ಹಾಂ, ಹೌದು, ಆಗಿದೆ.
ಟೈರ್ ಎಲ್ಲ ಹೊಸದಾಗಿ ಹಾಕ್ಸಿ ನಿಲ್ಸಿದ್ದಾರೆ.
ಟೈರ್ ಎಲ್ಲ ಹೊಸದು ಹಾಕ್ಸಿದೀವಿ ಸರ್. ಡಾಕ್ಯುಮೆಂಟು ಮಾಡ್ಕೊಡ್ತೀವಿ, ಲ್ಯಾಪ್ಸ್ ಆಗಿದೆ, ಮಾಡ್ಕೊಡ್ತೀವಿ.
ಹಾಂ, ಓಕೆ ಓಕೆ, ಏರ್ ಬ್ಯಾಗ್ಸ್ ಎಲ್ಲ ಬರುವಂಥದ್ದು.
CC condition ಕೊಡ್ತೀವಿ ಗಾಡಿ.
ಸಿಂಗಲ್ ಏರ್ ಬ್ಯಾಗ್ಸ್ ಜೊತೆಗೆ ಬರುತ್ತೆ ನಿಮಗೆ. ಲೆದರ್ ಸೀಟ್ ಅಪಾಲ್ಸ್ಟ್ರಿ ಕೂಡ ಇದೆ. ಮ್ಯೂಸಿಕ್ ಸಿಸ್ಟಮ್ಮು ಮತ್ತು power steering, power windows, AC ಎಲ್ಲ ಥರ ಆಪ್ಷನ್ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ಬ್ಯಾಕ್ ಸೈಡು ಬ್ಯಾಕ್ ವೈಪರ್ ಬರೋದಿಲ್ಲ. ಡಿಫಾಗರ್ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿಲ್ಲ. ಆ್ಯಂಡ್ ರಿವರ್ಸ್ ಪಾರ್ಕಿಂಗ್ ಕ್ಯಾಮ್ರಾ ಕೂಡ ಇದೆ. ಹೇಳಿ ಸರ್, ಈ ಒಂದು ಗಾಡಿಗೆ ಪ್ರೈಸ್ ಎಷ್ಟು?
660 ಹೇಳ್ತಾ ಇದ್ದೀವಿ ಸರ್.
660, ಸಿಂಗಲ್ ಓನರ್ ವೆಹಿಕಲಾ?
ಹೌದು, Single diesel vehicle.
Diesel vehicle. Okay, ಇನ್ನೊಂದು ಡಿಸೈರ್ ಇದೆ, ಸಿಲ್ವರ್ ಆಕ್ಸೆಂಟಲ್ಲಿ ಇದೆ. ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, ಇದು 2020 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ಲು.
ಹಾಂ, ಓಕೆ,
ಗಾಡಿ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ನಾಲ್ಕು ಬ್ರ್ಯಾಂಡೆಡ್ ಅಪೋಲೋ ಟೈರ್ ಇದೆ.
ಹಾಂ ಹಾಂ
ಮ್ಯೂಸಿಕ್ ಸಿಸ್ಟಮ್ ಚೆನ್ನಾಗಿದೆ. ಒಳ್ಳೆ ಲೆದರ್ ಸೀಟು, ಶೋರೂಮ್ದೇ ಇದೆ, ಮಾರುತಿ ಶೋರೂಮ್ ಅವ್ರದ್ದೇ.
ಓಕೆ, ಹಾಂ, ಓಕೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದಾರೆ.
ಆ್ಯಂಡ್ರಾಯ್ಡ್ ಇದೆ ಸರ್.
ಆಂಡ್ರಾಯ್ಡ್ ಪ್ಲೇ ಸಿಸ್ಟಮ್ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ.
ಹೌದು.
7 ಇಂಚ್ನ ದೊಡ್ಡದಾದ ಒಂದು ಸ್ಕ್ರೀನ್ ಜೊತೆ ಬರ್ತಾ ಇದೆ. ತುಂಬ ಚೆನ್ನಾಗಿದೆ. ಲಾಂಗ್ ಹೋಗೋಕ್ಕೆ GPS ಕೂಡ ಇರುತ್ತೆ ಅನ್ಸುತ್ತೆ ಅಲ್ವಾ?
ಹಾಂ, ಹೌದು ಸರ್, ಎಲ್ಲ ಇದೆ ಇದರಲ್ಲಿ.
ಓಕೆ, ಲೆದರ್ ಸೀಟ್ ಅಪಾಲ್ಸ್ಟ್ರಿ ಜೊತೆಗೆ ಈ ಒಂದು ಗಾಡಿ ಬರ್ತಾ ಇರುವಂಥದ್ದು. Music system, AC, power steering, power windows ಎಲ್ಲ ಒಂದು ಆಪ್ಷನ್ ಕೂಡ ಈ ಒಂದು ಗಾಡಿಲಿ ಇದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ಹಾಕ್ಸಿರೋದ್ರಿಂದ ಈ ಒಂದು ಗಾಡಿ ಒಂದು ಒಳ್ಳೆ ಲುಕ್ ಕೂಡ ಕಾಣಿಸ್ತಾ ಇದೆ. ಆ್ಯಂಡ್ ನಿಮಗೆ ಡಿಫಾಗರ್ ಬರೋದಿಲ್ಲ, ವೈಪರ್ ಕೂಡ ಈ ಒಂದು ಗಾಡಿಯಲ್ಲಿ ಬರೋದಿಲ್ಲ. ಬ್ಯಾಕ್ ಸೈಡು ಮತ್ತು ಬಾಡಿ ಎಲ್ಲ ತುಂಬ ಚೆನ್ನಾಗಿದೆ. ಅಲ್ಲಿ ಇಲ್ಲಿ ಡೆಫಿನೆಟ್ ಆಗಿ ಎಲ್ಲ ಒಂದು ಗಾಡಿಗೂ ಟಚ್ ಅಪ್ ಆಗಿರುವಂಥದ್ದು. ಡೀಸೆಲ್ನ ವೇರಿಯಂಟ್ ಈ ಒಂದು ಗಾಡಿ, ಎಲ್ಲೋ ಬೋರ್ಡ್ನ ವೆಹಿಕಲ್ಲು. ಎಷ್ಟು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್ ಈ ಒಂದು ಗಾಡಿ?
ಸರ್, 680 ಹೇಳ್ತಾ ಇದ್ದೀನಿ ಸರ್.
680.
ಹೌದು, Second owner.
ಓಕೆ, ಸೆಕೆಂಡ್ ಓನರ್ ಅಲ್ವಾ? Second owner. Okay, ಇಲ್ಲಿ ಇನ್ನೊಂದು ವೈಟ್ ಕಲರ್ನ ಸ್ವಿಫ್ಟ್ ಡಿಸೈರ್ ಇದೆ. ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, 2018 ಮಾಡಲಿದು, ಸಿಂಗಲ್ ಓನರ್ ವೆಹಿಕಲ್ಲು.
ಹಾಂ ಹಾಂ ಓಕೆ
ನಾಲ್ಕು ಬ್ರ್ಯಾಂಡೆಡ್ ಟೈರ್ ಇದೆ ಇದರಲ್ಲೂ.
ಓಕೆ,
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಹಾಂ ಹಾಂ
ಒಳಗಡೆ ಮಾಮೂಲಿ ಲೆದರ್ ಸೀಟ್ ಕವರು ಎಲ್ಲ ಇದೆ.
ಲೆದರ್ ಸೀಟ್ ಕವರ್ಸು ಎಲ್ಲ ಇದೆ ಇರುವಂಥದ್ದು.
ಹಾಂ, ಹೌದು.
Music system, power steering, power windows, single air bag ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ.
ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ.
ಆ್ಯಂಡ್ ನೋಡ್ತಾ ಇರುವಂಥದ್ದು ಲೆದರ್ ಸೀಟ್ ಅಪಾಲ್ಸ್ಟ್ರಿ ಕೂಡ ಈ ಒಂದು ಗಾಡಿಯಲ್ಲಿ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮ್ಯೂಸಿಕ್ ಸಿಸ್ಟಮ್ ಜೊತೆಗೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಓವರ್ ಆಲ್ ಬಾಡಿ ಲೈನ್ ಕೂಡ ತುಂಬ ಚೆನ್ನಾಗಿದೆ. ಡೆಫಿನೆಟ್ ಆಗಿ ಬಂಪರ್ ಅದು ಇದು ಎಲ್ಲ ಸ್ವಲ್ಪ ಟಚ್ ಅಪ್ ಆಗಿದೆ. ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಿ ಸರ್ ಈ ಒಂದು ಗಾಡಿ?
ಸರ್, 560 ಹೇಳ್ತಾ ಸರ್.
ಎಷ್ಟು?
560.
560. ಎಷ್ಟು ಓಡಿದೆ ಸರ್?
65 ಓಡಿದೆ.
65 ಓಡಿದ್ಯಾ? ಓಕೆ, ಇಲ್ಲಿ ಒಂದು ಇಟಿಯೋಸ್ ಇದೆ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, ಇದು ETS Toyota 2016 ಮಾಡಲು.
ಹಾಂ ಹಾಂ ಓಕೆ.
ಸೆಕೆಂಡ್ ಓನರ್ ವೆಹಿಕಲ್ಲು. ಗಾಡಿ ಎಲ್ಲ ಚೆನ್ನಾಗಿದೆ. ಡಬಲ್ ಡ್ಯಾಶ್ ಬೋರ್ಡು, ಕಲರು, ನಾಲ್ಕು ಎಕೋಮ ಟೈರ್ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ, ನೋಡ್ತಾ ಇರುವಂಥದ್ದು ಡ್ಯೂಯಲ್ ಟೋನ್ ಫಿನಿಶಿಂಗ್ ಅಲ್ಲಿ ಈ ಒಂದು ಗಾಡಿ ಬರ್ತಾ ಇರುವಂಥದ್ದು. ಕ್ರೀಮ್ ಅಂಡ್ ಬೇಜ್ ಫಿನಿಶ್ ಅಲ್ಲಿ ಇದೆ. ಅಂಡ್ ನಿಮಗೆ ವುಡನ್ ಆಕ್ಸೆಂಟ್ ಕೂಡ ಈ ಒಂದು ಗಾಡಿಯಲ್ಲಿ ಕೊಟ್ಟಿರುವಂಥದ್ದು.
ಹೌದು.
ಪವರ್ ವಿಂಡೋ ಸೈಡ್ ಅಲ್ಲಿ. ಬ್ಯಾಕ್ ಸೈಡ್ ಬಂತ ಅಂತ ಆದ್ರೆ ನಿಮಗೆ ಡಿಫಾಗರ್ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ. ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದಾರೆ ಸರ್ ಈ ಒಂದು ಗಾಡಿಗೆ?
560 ಹೇಳ್ತಾ, 560.
560. ಸೊ ಓಕೆ, 560 ಹೇಳ್ತಾ ಇದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ. ಎಷ್ಟು ಓಡಿದೆ ಸರ್ ಈ ಗಾಡಿ?
160 ಓಡಿದೆ.
160 ಓಡಿದ್ಯಾ? ಓಕೆ, ಹಾಂ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, ಇದು 2015 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ಲು.
ಹಾಂ ಹಾಂ ಹಾಂ
ನಾಲ್ಕು ಬ್ರ್ಯಾಂಡೆಡ್ MRF tyre ಇದೆ.
2016 ಮಾಡಲು, second owner vehicle. Okay, interior ಪಾರ್ಟ್ಗೆ ಬಂತು ಅಂತ ಆದರೆ ನಿಮಗೆ ಡ್ಯುಯಲ್ ಏರ್ ಬ್ಯಾಗ್ಸ್ ಜೊತೆಗೆ music system, power steering, power windows, central locking ಕೂಡ ಈ ಒಂದು ಗಾಡಿಯಲ್ಲಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಲೆದರ್ ಸೀಟ್ ಅಪಾಲ್ಸ್ಟ್ರಿ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ. ಪವರ್ ಸ್ಟೀರಿಂಗ್ ಕೂಡ ಈ ಒಂದು ಗಾಡಿಯಲ್ಲಿ ಇದೆ. ಆ್ಯಂಡ್ ಡಿಫಾಗರು ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ಗೆ ಬಂತು ಅಂದರೆ ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಅಫ್ಕೋರ್ಸ್ ಅಲ್ಲಿ ಇಲ್ಲಿ ಸ್ಕ್ರಾಚಸ್ ಏನಿದೆ ಅದೆಲ್ಲ ರಿಮೂವಲ್ ಆಗಿದೆ ಅಂತಲೇ ಹೇಳ್ಬೋದು. ಟೈರ್ ಪ್ರೊಫೈಲ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಹೊಸ ಟೈರ್ ಈ ಒಂದು ಗಾಡಿಗೆ ಹಾಕ್ಸಿದ್ದಾರೆ. ಡೀಸೆಲ್ ವೇರಿಯಂಟ್ ವೆಹಿಕಲ್ ಈ ಒಂದು ಗಾಡಿ. ಓಕೆ, ಈ ಒಂದು ಗಾಡಿಗೆ ಎಷ್ಟು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್?
ಸರ್, ಇದನ್ನ 5 ಲ್ಯಾಕ್ಸ್ ಹೇಳ್ತಾ ಇದ್ದೀವಿ ಸರ್ ನಾವು.
5 ಲ್ಯಾಕ್ಸಾ?
ಹಾಂ, ಹೌದು ಸರ್.
ಓಕೆ, ಇಲ್ಲಿ ಇನ್ನೊಂದು ಇಟಿಯೋಸ್ ಇದೆ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, ಇದು 2017 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು.
ಹಾಂ
ನಾಲ್ಕು ಹೊಸ ಟೈರ್ ಇದೆ ಇದರಲ್ಲೂ. ಒಳ್ಳೆ leather seat, interior flooring mat ಎಲ್ಲ ಇದೆ.
ಓಕೆ,
ಏನು ನೀವು ಖರ್ಚು ಮಾಡೋ ಅಂಥದ್ದು ಏನಿಲ್ಲ, ಒಂದು ಆಯಿಲ್ ಸರ್ವಿಸ್ ಮಾಡ್ಕೋಬೇಕು.
ಹೌದಾ?
ಗಾಡಿ 1,32,000 ಓಡಿದೆ ಗಾಡಿ.
1,32,000 ಓಡಿದೆ ಈ ಗಾಡಿ.
ಹೌದು.
Power steering, power windows, AC, music system ಕೂಡ ಈ ಒಂದು ಗಾಡಿಯಲ್ಲಿ ಬರುತ್ತೆ. ಡ್ಯುಯಲ್ ಏರ್ ಬ್ಯಾಗ್ಸ್ ಜೊತೆಗೆ ಈ ಒಂದು ಗಾಡಿ ಬರ್ತಾ ಇರುವಂಥದ್ದು. ನಿಮಗೆ ಡಿಫಾಗರ್ ಬರೋದಿಲ್ಲ, ವೈಪರ್ ಬರೋದಿಲ್ಲ ಈ ಒಂದು ಗಾಡೀಲಿ. ಟೈರ್ ಪ್ರೊಫೈಲ್ಗೆ ಬಂತು ಅಂದರೆ ಹೊಸ ಟೈರ್ಸ್ ಕೂಡ ಈ ಒಂದು ಗಾಡಿಗೆ ಹಾಕಿಸಿ ನಿಲ್ಲಿಸಿದ್ದಾರೆ. ಎಲ್ಲ ಗಾಡಿಗೂ, ಇಲ್ಲಿ ಸಿಗುವಂಥ ಎಲ್ಲ ಗಾಡಿಗೂ ಟೈರ್ ಕೂಡ ಚೇಂಜಸ್ ಆಗಿ ನಿಲ್ಲಿಸಿದ್ದಾರೆ, ಹಾಕ್ಸಿದ್ದಾರೆ ಎಲ್ಲ ಒಂದು ಗಾಡಿಗೂ. ಓಕೆ, ಎಷ್ಟು ಪ್ರೈಸ್ ಸರ್?
ಸರ್, ಇದು 6,25,000 ಹೇಳ್ತಾ ಇದ್ದೀವಿ ಸರ್.
ಓಕೆ, ಇಲ್ಲಿ ಒಂದು ಸ್ವಿಫ್ಟ್ ಡಿಸೈರ್ ಇದೆ ಇನ್ನೊಂದು. ಹಾಂ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, ಇದು 2017 ಮಾಡಲು.
ಹಾಂ
ನಾಲ್ಕು ಹೊಸ ಟೈರ್, ಅಪೋಲೋ ಟೈರ್ ಎಲ್ಲ ಇದೆ ಇದರಲ್ಲೂ.
ಓಕೆ.
ಇದರಲ್ಲಿ ಪವರ್ ವಿಂಡೋ ಇದೆ.
ಹಾಂ,
ಹಿಂದಗಡೆ ಬ್ಯಾಕ್ ಪವರ್ ವಿಂಡೋ ಬರುತ್ತೆ ಇದರಲ್ಲಿ.
ಬ್ಯಾಕ್ ಪವರ್ ವಿಂಡೋಸ್ ಬರುತ್ತಾ?
ಹಾಂ, ಹೌದು.
ಫ್ರಂಟ್ ಇಲ್ವಾ?
ಫ್ರಂಟಲ್ಲಿ ಬರಲ್ಲ ಇದು.
ಏನು ಸರ್ ಡಿಫ್ರೆಂಟ್ ಆಗಿದೆ?
ಸರ್, ಇದು ಶೋರೂಮಲ್ಲೇ ಹಂಗೆ ಬಂದಿರೋದು.
ಹೌದಾ?
ಹಾಂ.
Okay, music system, power steering, power windows back ಸೈಡ್ಗೆ ಕೊಟ್ಟಿದ್ದಾರೆ. ಫ್ರಂಟ್ ಮ್ಯಾನ್ಯುವಲ್ ಇದೆ ನೋಡ್ತಾ ಇರುವಂಥದ್ದು.
ಮ್ಯಾನ್ಯಲ್ ಬರುತ್ತೆ.
ಮತ್ತು ಲೆದರ್ ಸೀಟು ತುಂಬ ಚೆನ್ನಾಗಿದೆ, ಎಲ್ಲೂ ವೇರ್ ಅಂಡ್ ಟೇರ್ ಆಗಿಲ್ಲ.
ಬಾಡಿ ಲೈನ್ ಬಂತಂತಾದರೆ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ ಡಿಫಾಗರ್ ಬರೋದಿಲ್ಲ, ವೈಪರ್ ಬರೋದಿಲ್ಲ ಅಷ್ಟೇ. ಈಗ ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್?
ಸರ್, 450 ಹೇಳ್ತಾ ಇದ್ದೀವಿ ಸರ್.
450 ನೆಗೋಷಿಯಬಲ್ ಅಲ್ವಾ?
ಹೌದು, ನೆಗೋಷಿಯಬಲ್.
ಓಕೆ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, ಇದು 2019 Swift VDI. ನಾಲ್ಕು ಬ್ರ್ಯಾಂಡೆಡ್ ಟೈರ್ ಇದೆ, ಪ್ಯೂರ್ ಲೆದರ್ ಸೀಟ್ ಕವರ್ ಇದೆ. ಫುಲ್ಲು ಕಂಪ್ನಿದೆ ಮ್ಯೂಸಿಕ್ ಸಿಸ್ಟಮ್ಮು.
ಹಾಂ, ಕಂಪನಿ ಮ್ಯೂಸಿಕ್ ಸಿಸ್ಟಮ್ ಜೊತೆಗೆ ಬರುತ್ತೆ.
ಹೌದು,
Power steering, power windows, steering mount controls ಮತ್ತು ಮ್ಯೂಸಿಕ್ ಸಿಸ್ಟಮ್ಮು, ಎಲ್ಲ ಥರ ಒಂದು ಫೀಚರ್ಸ್ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ.
steering control ಬರುತ್ತೆ.
ನೋಡ್ತಾ ಇರುವಂಥದ್ದು ನಿಮಗೆ ಸೀಟ್ ಕೂಡ ಸಿಲ್ವರ್ ಆ್ಯಂಡ್ ಬ್ಲ್ಯಾಕ್ ಫಿನಿಶಲ್ಲಿ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸಿಲ್ವರ್ ಕೂಡ ಶೈನಿಂಗ್ ಹೊಡಿತಾ ಇದೆ ಅಂತಲೇ ಹೇಳ್ಬೋದು. ಇಂಟೀರಿಯರ್ ಪಾರ್ಟಲ್ಲಿ ನಿಮಗೆ ಡ್ಯುವಲ್ ಏರ್ ಬ್ಯಾಗ್ ಕೂಡ ಬರುವಂಥದ್ದು, ಡ್ಯುವಲ್ ಟೋನ್ ಇಂಟೀರಿಯರ್ ಜೊತೆನೇ ಬರುತ್ತೆ ಅಂತಲೇ ಹೇಳ್ಬೋದು. ಬ್ಯಾಕ್ ಸೈಡ್ ಬಂತು ಅಂದರೆ ನಿಮಗೆ ವೈಪರು ಮತ್ತು ಡೀಪ್ ಫಾಗರ್ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿಲ್ಲ. ಆ್ಯಂಡ್ ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಅಫ್ಕೋರ್ಸ್ ಆಗಿ ನಿಮಗೆ ಬಂಪರು ಸ್ವಲ್ಪ ಟಚ್ ಅಪ್ ಆಗಿದೆ. ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್?
ಸರ್, ಇದು 6.5 ಲಕ್ಷ ಹೇಳ್ತಾ ಇದ್ದೀವಿ.
6.5 ಲಕ್ಷ. ಎಷ್ಟು ಓಡಿದೆ ಸರ್?
60,000 ಓಡಿದೆ.
60,000 ಅಷ್ಟೇ ಓಡಿರೋದು.
ಹೌದು.
ಎಲ್ಲ ಗಾಡಿಗೂ ಟ್ರ್ಯಾಕಿಂಗ್ ಹಿಸ್ಟ್ರಿ ಸಿಗುತ್ತಾ?
ಸರ್, ಹೊರಗಡೆ ಸರ್ವಿಸ್ ಆಗಿರ್ತವೆ ಎಲ್ಲ. ಕೊರೋನಾ ಟೈಮಲ್ಲಿ ಯಾರು ಮಾಡಿಸಿರಲ್ಲ. ಎಲ್ಲ ಹೊರಗಡೆ ಸರ್ವಿಸ್ ಆಗಿರುತ್ತೆ ಸರ್.
ಆಗಿರುತ್ತಲ್ವಾ? ಓಕೆ, ಇಲ್ಲಿ ಇನ್ನೊಂದು ಸ್ವಿಫ್ಟ್ ಡಿಸೈರ್ ಇದೆ. ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, 2019 ಮಾಡಲದು.
19 ಮಾಡಲಾ?
ಹಾಂ, ಹೌದು.
ಓಕೆ.
ಇದು ಹೊಸದು JK tyre ಇದೆ ನಾಲ್ಕು.
ಹಾಂ ಹಾಂ
ಲೆದರ್ ಸೀಟ್ ಕವರ್ ಎಲ್ಲ ಇದೆ.
ಓಕೆ, ಲೆದರ್ ಸೀಟ್ ಕವರ್ಸು ಎಲ್ಲ ಇದೆ ಅಂತೆ. ಇಂಟೀರಿಯರ್ ಪಾರ್ಟ್ಗೆ ಬಂತು ಅಂತ ಆದರೆ ನಿಮಗೆ music system, power steering, power windows, central locking ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ.
ಹಾಂ, ಆರು ಟೈರು. ಹಾಂ.
ನಿಮಗೆ ಸಿಂಗಲ್ ಏರ್ ಬ್ಯಾಗ್ಸ್ನ ಜೊತೆ ಈ ಒಂದು ಗಾಡಿ ಬರ್ತಾ ಇರುವಂಥದ್ದು. ನೋಡ್ತಾ ಇರುವಂಥದ್ದು ಬ್ಯಾಕ್ ಸೈಡ್ ನಿಮಗೆ ಈ ಥರ ಕಾಣುತ್ತೆ. ಸೀಟ್ ಪ್ರೊಫೈಲ್ ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲೂ ವೇರ್ ಅಂಡ್ ಟೇರ್ ಆಗಿಲ್ಲ. ಈ ಒಂದು ಗಾಡಿಯಲ್ಲಿ ನಿಮಗೆ ಡಿಫಾಗರ್ ಮತ್ತು ವೈಪರ್ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿಲ್ಲ. ಎಷ್ಟು ಕೋಟ್ ಮಾಡ್ತಾ ಇದ್ದೀರಾ ಸರ್ ಪ್ರೈಸು?
ಸರ್, ಇದು 6.5 ಹೇಳ್ತಾ ಇದ್ದೀವಿ ಸರ್.
6.5.
ಹೌದು, 50,000 ಓಡಿದೆ.
ಎಷ್ಟು ಓಡಿದೆ ಸರ್?
ಹೌದು
50,000 ಓಡಿದ್ಯಾ? ಇಲ್ಲಿ ಇನ್ನೊಂದು ಸ್ವಿಫ್ಟ್ ಡಿಸೈರ್ ಇದೆ, ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, ಇದು 2019, ಸೆಕೆಂಡ್ ಓನರು.
ಹಾಂ, ಸೆಕೆಂಡ್ ಓನರ್ ಆಗಿದೆಯಾ?
ಹೌದು.
ಓಕೆ, ಟೈರ್ ಪ್ರೊಫೈಲ್ ನೋಡ್ಬೋದು, ಹೊಸದು ಹಾಕಿಸಿ ನಿಲ್ಸಿದ್ದಾರೆ ಅಂತಲೇ.
ಇದು ನಾಲ್ಕು ಬ್ರಿಡ್ಜ್ಸ್ಟೋನ್ ಟೈರ್ ಇದೆ.
ಬ್ರಿಡ್ಜ್ಸ್ಟೋನ್ ಟೈರ್ಸ್ ಕೂಡ ಇದೆ. ಓವರ್ ಆಲ್ ಬಾಡಿ ಲೈನ್ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಂಟೀರಿಯರ್ ಪಾರ್ಟ್ಗೆ ಬಂತು ಅಂತ ಆದರೆ ನಿಮಗೆ power steering, power windows, central locking, music system and after market leather seat covers ಕೂಡ ಹಾಕ್ಸಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಪ್ರೀಮಿಯಂ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಇಂಟೀರಿಯರ್ ಎಲ್ಲೂ ಸ್ಕ್ರಾಚಸ್ ಏನಿಲ್ಲ, ಡ್ಯುಯಲ್ ಟೋನ್ ಫಿನಿಶಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಡಿಫಾಗರ್ ಮತ್ತು ವೈಪರ್ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿಲ್ಲ. ಟೈರ್ ಪ್ರೊಫೈಲ್ ಎಲ್ಲ ತುಂಬ ಚೆನ್ನಾಗಿದೆ. ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್ ಈ ಒಂದು ಗಾಡಿಗೆ?
ಸರ್, ಇದು 6.5 ಲಕ್ಷ ಹೇಳ್ತಾವೆ ಸರ್.
6.5 ಲಕ್ಷ ಹೇಳ್ತಾ ಇದ್ದೀರಾ, ಹೆಚ್ಚು ಕಡಿಮೆ ಆಗುತ್ತಲ್ವಾ?
ಹಾಂ, ಹೌದು. ಹಾಂ, ಆಗುತ್ತೆ.
ಇಲ್ಲಿ ಒಂದು ಸಾಕಷ್ಟು ದೊಡ್ಡ ಗಾಡಿ ಅಂತಲೇ ಹೇಳ್ಬೋದು. ಮಹೀಂದ್ರ ಮರಾಜೋ ಗಾಡಿ ಇದೆ, ತುಂಬ ಲಾಂಗ್ ಬರುತ್ತೆ ಈ ಒಂದು ಗಾಡಿ.
ಸರ್, ಇದು 8 ಸೀಟ್ರ್ ವೆಹಿಕಲ್ಲು.
ಹಾಂ,
ಡಾಕ್ಯುಮೆಂಟ್ ಲ್ಯಾಪ್ಸ್ ಇದೆ, ಮಾಡಿಕೊಡ್ತೀವಿ.
ಓಕೆ
30,000 ಗಾಡಿ ಕಿಲೋಮೀಟ್ರ್ ಓಡಿದೆ.
ಓಕೆ, 30,000 ಅಷ್ಟೇ ಓಡಿರುವಂಥದ್ದಾ?
ಹಾಂ, ಹೌದು.
ಅಲ್ವಾ?
ಹಾಂ, ಟ್ರ್ಯಾಕಿಂಗ್ ಹಿಸ್ಟ್ರಿ.
ಓಕೆ, ನಿಮಗೆ ಇಂಟೀರಿಯರ್ ಪಾರ್ಟ್ ನಿಮಗೆ music system, power steering, power windows, dual air bag, ಎರಡೇ ಏರ್ ಬ್ಯಾಗ್ ಅಲ್ವಾ ಸರ್ ಈ ಗಾಡೀಲಿ ಬರೋದು?
ಹಾಂ, ಹೌದು ಸರ್.
ರೂಫ್ ಎಸಿ ನೋಡ್ತಾ ಇರುವಂಥದ್ದು all the way back till the back ಅಂತ ಹೇಳ್ಬೋದು. ಹಿಂದೆ ತನಕ ನಿಮಗೆ ರೂಫ್ ಎಸಿ ಕೂಡ ಈ ಒಂದು ಗಾಡೀಲಿ ಆಫರ್ ಮಾಡಿದ್ದಾರೆ. ಈ ಒಂದು ಗಾಡಿ 7 ಸೀಟರ್ನ ವೆಹಿಕಲ್, ಆಲ್ಮೋಸ್ಟ್ 8 ಅಂತಲೇ ಹೇಳ್ಬೋದು. ಹಿಂದೆ ಕೂಡ ಒಂದು ಚಿಕ್ಕ ಮಗುನ ಏನಾದ್ರು ಹಾಕಿದ್ರೆ 8 ಸೀಟರ್ ಆಗೋಗುತ್ತೆ. ತುಂಬ ದೊಡ್ಡ ಗಾಡಿ ಅಂತಲೇ ಹೇಳ್ಬೋದು. ಲೈಕ್ ದೊಡ್ಡ ಗಾಡಿ, ಲೈಕ್ ಇನ್ನೋವಾ ಎಲ್ಲ ತೊಗೊಳಕ್ಕೆ ಆಗದೆ ಇರುವಂಥವ್ರು ಈ ಒಂದು ಗಾಡಿನ ತೊಗೊಂಡು ಓಡಿಸ್ಬೋದು. ಲಾಂಗ್ ಹೊಡಿಯೋಕ್ಕೆಲ್ಲ ತುಂಬ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. 7 to 8 ಸೀಟರ್ನ ವೆಹಿಕಲ್ ಅಂತಲೇ ಹೇಳ್ಬೋದು. ಲಾಂಗ್ ಅಂತ ಹೇಳಿದ್ರೆ 7 ಸೀಟರ್ ಅಂತಲೇ ಅನ್ಕೊಳ್ಳಿ, 8 ಸೀಟರ್ ಹಾಕೋಕ್ಕಾಗಲ್ಲ. ಮರಾಜುನ ಬ್ರ್ಯಾಂಡಿಂಗು M2 ಅಂತ ಬರುತ್ತೆ ಇದು. ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್ ಈ ಒಂದು ಗಾಡಿಗೆ?
ಸರ್, ಇದು 8.5 ಲಕ್ಷ ಹೇಳ್ತಾ ಇದ್ದೀವಿ ಸರ್.
8.5 ಲಕ್ಷ. ಓಕೆ, ಎಷ್ಟು ಓನರ್ ಆಗಿದೆ?
Single owner.
Single owner. Okay, ಇಲ್ಲಿ ಒಂದು ಇನ್ನೋವಾ ಇದೆ. ಮರಾಜೋ ಆಗಲಿಲ್ಲ, ನಾನು ಸ್ವಲ್ಪ ಹೈಯರ್ ಕ್ವಾಲಿಟಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ನಿಮ್ಗೊಂದು ಇನ್ನೋವಾ ಇದೆ. ಹೇಳಿ ಸರ್ ಈ ಗಾಡಿ ಬಗ್ಗೆ.
ಸರ್, ಇದು 2016 ಮಾಡಲು. ಎಲ್ಲ ಶೋರೂಮ್ ಟ್ರ್ಯಾಕ್ ಇದೆ. 2,20,000 ಗಾಡಿ ಓಡಿದೆ.
ಓಕೆ, ಟೈರ್ ಪ್ರೊಫೈಲ್ ನೋಡ್ಬೋದು.
ಟೈರ್ ಎಲ್ಲ ಇನ್ನೂ 70% ಇದೆ ಸರ್.
70% ಇದೆ. ಇಂಟೀರಿಯರ್ ಪಾರ್ಟ್ಗೆ ಬಂತು ಅಂತ ಆದರೆ ನಿಮಗೆ music system, power steering, power windows, central locking ಎಲ್ಲ ಥರ ಫೀಚರ್ಸ್ ಕೂಡ ಈ ಒಂದು ಗಾಡೀಲಿ ಬರುತ್ತೆ. After market music system, touch screen system ಕೂಡ ಹಾಕ್ಸಿರುವಂಥದ್ದು. ಇದು ಒಂದು 8 ಸೀಟರ್ನ ವೆಹಿಕಲ್ ಅಂತಲೇ ಹೇಳ್ಬೋದು. 8 ಅಲ್ಲ, 7.
ಸರ್, ಇದು 7 ಸೀಟ್ರು.
ಓಕೆ, 7 ಸೀಟರ್ನ ವೆಹಿಕಲ್ ಅಂತಲೇ ಹೇಳ್ಬೋದು. ನಿಮಗೆ ರೂಫ್ AC ಒಂದು ಗಾಡೀಲಿ ಬರಲ್ಲ.
ಅಂಬೆ
ಓಕೆ, ಡ್ಯುವಲ್ ಏರ್ ಬ್ಯಾಗ್ಸ್ ಕೂಡ ಬರುತ್ತೆ, ಬರುವಂಥದ್ದು.
ರೂಫ್ AC ಇದೆ.
ಓಕೆ, ರೂಫ್ AC ಇಲ್ಲಿ ಬರ್ತಾ ಇದೆ, ನೋಡ್ತಾ ಇರುವಂಥದ್ದು ಈ ಸೈಡಲ್ಲಿದೆ. ರೂಫ್ AC ಕೂಡ ಇದೆ ಈ ಗಾಡಿಯಲ್ಲಿ. ಚೆನ್ನಾಗಿದೆ. ಓವರ್ ಆಲ್ ಇಂಟೀರಿಯರ್ ಪಾರ್ಟಲ್ಲಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ಬಂತು ಅಂತ ಆದರೆ ನಿಮಗೆ ಡಿಫಾಗರ್ ಮತ್ತು ವೈಪರ್ ಕೂಡ ಈ ಒಂದು ಗಾಡಿಯಲ್ಲಿ ಆಫರ್ ಮಾಡಿದ್ದಾರೆ ಅಂತ ಹೇಳ್ಬೋದು.
TDI open ಮಾಡು. TDI.
ಸಾಕಷ್ಟು ದೊಡ್ಡ ಗಾಡಿ, ಲಾಂಗ್ ಹೊಡೆಯೋಕ್ಕೆಲ್ಲ ತುಂಬ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಎಷ್ಟು ಓಡಿದೆ ಸರ್ ಇದು?
2,20,000 ಓಡಿದೆ ಸರ್.
2,20,000 ಓಡಿದೆ. ಎಷ್ಟು ಪ್ರೈಸ್?
ಶೋರೂಮ್ ಟ್ರ್ಯಾಕ್ ಇದೆ.
ಶೋರೂಮ್ ಟ್ರ್ಯಾಕು. ಎಷ್ಟು ಕೋಟ್ ಮಾಡ್ತಾ ಇದ್ದೀರಾ?
ಸರ್, 9.30 ಹೇಳ್ತಾ ಇದೀವಿ.
9.30. ಸಿಂಗಲ್ ಓನರಾ?
ಇಲ್ಲ, ಮೂರನೇ ಓನರ್ ಬೇಕು.
ಮೂರನೇ ಓನರ್ ಆಗಿದೆಯಾ?
ಇನ್ನೋವಾ ಫುಲ್ ಡಿಮ್ಯಾಂಡ್ ಇದೆ ಸರ್ ಇವಾಗ ವೆಹಿಕಲ್.
ಇನ್ನೋವಾ ಡಿಮ್ಯಾಂಡ್ ಇದೆ.
ಹೌದು, ಇವಾಗ ಐದು ಇದ್ರೂ ಮಾರ್ಬೋದು.
ಹಾಂ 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 ಓಕೆ ಓಕೆ ಇಲ್ಲಿ ಒಂದು ಸ್ವಿಫ್ಟ್ ಡಿಸೈರ್ VDI ಇದೆ.
Swift Dzire
ಹೇಳಿ ಸರ್ ಈ ಗಾಡಿ ಬಗ್ಗೆ.
ZDI sir ಇದು.
ZDI.
ಹಾಂ ಸರ್, ಇದು ಫುಲ್ಲಿ ಲೋಡೆಡ್ ಗಾಡಿ, ಬಟನ್ ಸ್ಟಾರ್ಟ್ ಗಾಡಿ.
ಓಕೆ, ಹೇಳಿ ಸರ್ ಈ ಗಾಡಿ ಬಗ್ಗೆ. ಓಕೆ
ಇದು 17 ಮ್ಯಾನುಫ್ಯಾಕ್ಚರ್, 18 ರಿಜಿಸ್ಟ್ರೇಷನ್ ಇದೆ.
Okay okay
Single owner vehicle, alloy wheel, ABS, ಆಮೇಲೆ ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ಮು, ಬ್ಲೂಟೂತು ಎಲ್ಲ ಆಪ್ಷನಲ್ಲೂ ಇದೆ ಇದು ವೆಹಿಕಲ್.
ಹಾಂ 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 ಎಲ್ಲ ಥರ ಆಪ್ಷನ್ಸ್ ಕೂಡ ಈ ಒಂದು ಗಾಡಿಯಲ್ಲಿ ಬರುತ್ತೆ. ಇದು ಟಾಪ್ ಎಂಡ್ ವೆಹಿಕಲ್ಲು, ZDI ಅಂತ ಬರುತ್ತೆ ಅಲ್ವಾ?
ಹಾಂ, ZDI sir ಇದು.
ZDI ಅಂತ ಬರುತ್ತೆ. ಡ್ಯುಯಲ್ ಏರ್ ಬ್ಯಾಗ್ಸ್ನ ಜೊತೆ ಈ ಒಂದು ಗಾಡಿ ಬರ್ತಾ ಇರುವಂಥದ್ದು. ಮ್ಯೂಸಿಕ್ ಸಿಸ್ಟಮ್ ಎಲ್ಲ ನೋಡ್ಬೋದು. ನಿಮಗೆ ಡ್ಯುಯಲ್ ಟೋನ್ ಸಿಸ್ಟಮ್ ಇಂಟೀರಿಯರ್ ಕೂಡ ಕೊಟ್ಟಿರುವಂಥದ್ದು. ಆ್ಯಂಡ್ ವುಡನ್ ಆಕ್ಸೆಂಟಲ್ಲಿ ನಿಮಗೆ ಚಿಕ್ಕದಾಗಿ ಒಂದು ವುಡನ್ ಆಕ್ಸೆಂಟಲ್ಲಿ ನಿಮಗೆ ಫಿನಿಶ್ ಕೂಡ ಕೊಟ್ಟಿರುವಂಥದ್ದು. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಬಾಡಿ ಲೈನ್ ಓವರ್ ಆಲ್ ತುಂಬ ಚೆನ್ನಾಗಿದೆ. ಬಂಪರ್ ಎಲ್ಲ ನೋಡ್ತಾ ಇರುವಂಥದ್ದು, ಚಿಕ್ಕ ಪುಟ್ಟ ಸ್ಕ್ರಾಚಸ್ ಎಲ್ಲ ಇದಾಗಿದೆ. ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್ ಈ ಒಂದು ಗಾಡಿಗೆ?
ಸರ್, ಇದು 6.30 ಹೇಳ್ತಾ ಇದ್ದೀವಿ ಸರ್.
6.30.
ಹೌದು.
Single owner sir?
ಹಾಂ, ಸಿಂಗಲ್ ಓನರ್ ಗಾಡಿ ಇದು.
ಎಷ್ಟು ಓಡಿದೆ?
93 ಓಡಿದೆ ಸರ್.
93 ಓಡಿದೆಯಾ?
93.
ಓಕೆ, ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಡೆಫಿನೆಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾತ್ರ ಮಾಡಿ. ಕಾಮೆಂಟಲ್ಲಿ ತಿಳಿಸಿ ಈ ಒಂದು ಕಾರ್ಸ್ಗಳ ಡೀಟೇಲ್ಸ್ ಬಗ್ಗೆ ನಿಮಗೆ, ಅಂದರೆ ಪ್ರೈಸ್ ಹೆಂಗೆ, ವರ್ತಾ ಇಲ್ಲ ಹೇಗೆ ಅಂತ. ಯಾಕಂದರೆ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ Yellow Board ನನಗೂ ಐಡಿಯಾ ಇಲ್ಲ. ಇನ್ ಕೇಸ್ ನಿಮಗೆ ಇದು ವರ್ತು ಹೌದು ಓಕೆ ಇಲ್ಲ ಜಾಸ್ತಿ ಇದೆ ಅಂತ ಹೇಳಿದ್ರು ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ.